ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರೇಖಾ ಗಿರೀಶ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಬಂದು ಅಕ್ಟೋಬರ್ 2ನೇ ತಾರೀಕಿಂದು ನಾನು ಒಂದು ಎಕ್ಸಿಬಿಷನ್ಗೆ ಹೋಗಿದ್ದೆ, ಆ ವಿಡಿಯೋ ಆಗಿರುತ್ತೆ ಇದು. ಎಲ್ಲಿ ಅಂತಂದರೆ ನಮ್ಮ Bangalore ಸೆಕೆಂಡ್ ಸ್ಟೇಜಲ್ಲಿ ಬೆಂಗಳೂರಿನ biggest under water fish tunnel ಇದ್ದಾರೆ. ಅಲ್ಲಿ ಹೋಗ್ತಿದ್ದಂಗೆ ಟ್ರೈನ್ಸಲ್ಲಿ ಈ ಥರ ಡಿಸ್ಪ್ಲೇ ಮಾಡಿದ್ದಾರೆ, ಅಂದರೆ ಫೋಟೋಶೂಟ್ಗೆಲ್ಲ. ನಂತರ ಇಲ್ಲಿ ಎಂಟ್ರಿ ಫೀಸ್ ತೊಗೋಬೇಕು. ಎಂಟ್ರಿ ಫೀಸ್ ಬಂದು ಒಬ್ಬರಿಗೆ ಬಂದು 80 ರೂಪಾಯಿ ಇರುತ್ತೆ. 6 ಇಯರ್ಸ್ ಬಿಲೋ ಇತ್ತು ಅಂತಂದರೆ ಅವ್ರಿಗೆ ಫೀಸ್ ಏನಿರೋದಿಲ್ಲ. ಎಂಟ್ರಿ ಟಿಕೆಟ್ ತೊಗೊಂಡು ನಾವು ಒಳಗಡೆ ಎಂಟ್ರಿ ಆದ್ವಿ. ಎಂಟರ್ ಆಗಿದ ತಕ್ಷಣ ಟನಲ್ ವ್ಯೂ ಸ್ಟಾರ್ಟ್ ಆಗುತ್ತೆ. ಇದು ಪಾಪು ಯಾವುದಂತ ಗೊತ್ತಿಲ್ಲ, ಆದರೆ ಅಲ್ಲಿ ಕ್ಯೂಟಾಗಿ ಫೋಸ್ ಕೊಡ್ತಾಯಿತ್ತು ಅಂತ ಹೇಳ್ಬಿಟ್ಟು ನಾನು ಫೋಟೋ ತೊಗೊಂಡೆ. ಎಂಟ್ರೆನ್ಸ್ ಆಗ್ತಿದ್ದಂಗೆ ಇದು ಒಂದು ಫಿಶ್ ಟನಲ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಡಿಫ್ರೆಂಟ್ ಟೈಪ್ ಆಫ್ ಫಿಶ್ ಎಲ್ಲ ಇದ್ದಾವೆ, ತುಂಬ ವೆರೈಟೀಸ್ ಇದ್ದಾವೆ. ಟನಲ್ ವ್ಯೂ ಅಂತೂ ಸಖತ್ತಾಗಿದೆ, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅಲ್ಲಿ S model aquarium, TV model aquarium, reception model, ಈ ಥರ ಡಿಫ್ರೆಂಟ್ ಟೈಪ್ ಆಫ್ ಫಿಶ್ ಎಲ್ಲ ಇಟ್ಟಿದ್ದಾರೆ. ಹೇಡಿಕಾಯಿ ನನಗೆ ಸಡನ್ನಾಗಿ ನೋಡಿದಾಗ ಗೊತ್ತಾಗಲೇ ಇಲ್ಲ. ಫಿಶ್ ಅಂತೂ ಎಷ್ಟು ವೆರೈಟೀಸ್ ಇತ್ತು ಅಂತ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ವೆರೈಟೀಸ್ ಎಲ್ಲ ಇತ್ತು. ಹೋಗ್ಬಿಟ್ರಂತೂ ಹೊರಗಡೆ ಬರೋಕ್ಕೆ ಮನಸ್ಸೇ ಆಗಲ್ಲ, ಅಷ್ಟು ಪೀಸ್ಫುಲ್ಲಾಗಿ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ಮಕ್ಕಳನ್ನ ಕರ್ಕೊಂಡು ಹೋದ್ರಂತೂ ಈ ಪ್ಲೇಸಿಗೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಾವು ಕೊಡೋ ಅಮೌಂಟಿಗಂತೂ ವರ್ತಿದೆ, ಮೋಸ ಅಂತೂ ಆಗಲ್ಲ. ನಾವು ಕೊಡೋ 80 ರುಪೀಸಿಗೆ ಇಷ್ಟೊಂದೆಲ್ಲ ವ್ಯೂಸ್ ಎಲ್ಲ ನೋಡ್ಬೋದು ನಾವು. ನೋಡಿ ಹಾಗೆ ಬರ್ತಾ ಹೋಗುತ್ತೆ. ಇಲ್ಲಿಂದ under water fish tunnel start ಆಗುತ್ತೆ. ಒಂದು ತುಂಬ ದಪ್ಪ ದಪ್ಪ ಮೀನುಗಳೆಲ್ಲ ಇತ್ತು. ಈ ಫಿಶ್ ಹತ್ರ ನಾವೇನಾದರೂ ಕ್ಯಾಮ್ರಾ ತೊಗೊಂಡು ಹೋಗ್ತಾ ಇದ್ದರೆ ಅವು ನಮ್ಮ ಹತ್ರನೇ ಬರುತ್ತೆ. ಅಂದರೆ ಲೈಕ್ ನಾವು ಎಲ್ಲಿ ಮೊಬೈಲ್ ಇಟ್ಟಿರ್ತೀವಿ ನೋಡಿ, ಹಾಗೇ ಬರುತ್ತೆ. ಎಷ್ಟು ದೊಡ್ಡ ದೊಡ್ಡ ಮೀನು ಅಂತ ಅಂದರೆ ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ನೀವು ಕೂಡ ದಸರಾ ಹಾಲಿಡೇ ಇದೆಯಲ್ವ ಮಕ್ಕಳಿಗೆ ಎಲ್ಲಾದರೂ ಕರ್ಕೊಂಡು ಹೋಗಬೇಕು ಅಂತ ಅಂತಂದರೆ ಖಂಡಿತ ಈ ಪ್ಲೇಸಿಗೆ ಹೋಗಿ ನೀವಂತೂ ಎಂಜಾಯ್ ಮಾಡಿ ಬರಬೇಕಾದ್ರಂತೂ ಖುಷಿಯಾಗಂತೂ ಬರ್ತೀರಾ ಅನ್ನೋದಂತೂ ಗ್ಯಾರಂಟಿ ಇದೆ. ಆಮೇಲೆ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಪ್ರಮೋಷನ್ ವಿಡಿಯೋ ಅಂತ ಅನ್ಕೋಬೇಡಿ. ಹೋಗಿದ್ನಲ್ವ, ಜಸ್ಟ್ ಹಾಗೆ ವಿಡಿಯೋ ಮಾಡಿ ತೋರಿಸೋಣ ಅಂತ ಹೇಳ್ಬಿಟ್ಟು, ಯಾರಾದ್ರೂ ಬೇಕು ಅಂತ ಅಂದರೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಅಷ್ಟೇ. ಅಂತ ಇದೆಲ್ಲ ಕಂಪ್ಲೀಟ್ ಆಗ್ತಾ ನೆಕ್ಸ್ಟ್ ಇಲ್ಲಿ ಫುಡ್ ಸ್ಟಾಲ್ ಎಲ್ಲ ಇದೆ. ಹಿಂಗು ಫಿಸಿಕಲ್ ಆ್ಯಕ್ಟಿವಿಟೀಸು, ಫುಡ್ ಸ್ಟಾಲು ಈ ಥರ ಸಿಕ್ಕಾಪಟ್ಟೆ ಇಟ್ಕೊಂಡು ಇದನ್ನು ಮಾಡಿದ್ದಾರೆ. ಅವತ್ತು ಅಕ್ಟೋಬರ್ 2 ಗಾಂಧಿ ಜಯಂತಿ ಇರೋದ್ರಿಂದ ಸಿಕ್ಕಾಪಟ್ಟೆ ಜನ ಕೂಡ ಬಂದಿದ್ದರು. ಒಂದು ಕಾಟನ್ನು ರಾಜಸ್ಥಾನಿ ಕ್ಲಾತ್ಸ್ ಅಂತೆ, ತುಂಬ ವೆರೈಟೀಸ್ ಪ್ಯೂರ್ ಕಾಟನಲ್ಲಿ ಇತ್ತು. ಕೂಡ ಏನು ಶಾಪಿಂಗ್ ಮಾಡ್ತಿರಲಿಲ್ಲ, ಜಸ್ಟು ನೋಡ್ಕೊಂಡು ಬರ್ತಾಯಿದ್ರು. ಸ್ವಲ್ಪ ಜನ ಮಾತ್ರ ತೊಗೊತಾಯಿದ್ರು. ಇವ್ರು ಬಂದು ಫುಡ್ ಪ್ರಾಡಕ್ಟ್ನ ಮಾರ್ತಾಯಿದ್ರು. ಲೈಕ್ ಪೊಟೊಟೊ ಚಿಪ್ಸು, ಹಾಗಲಕಾಯಿ ಚಿಪ್ಸು, ಗೋಬಿ ಮಂಚೂರಿ ಈ ಥರ ಮಾಡೋದೆಲ್ಲ ಪೌಡರ್ ಇದೆ ಇನ್ಸ್ಟೆಂಟ್ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ರು. ಅಂತೂ ವೆರೈಟೀಸ್ ಪಿಕಲ್ಸ್ ಬರುತ್ತಲ್ಲ, ಉಪ್ಪಿನಕಾಯಿ ಅದೆಲ್ಲ ಇತ್ತು. ಅಂದರೆ ಎಲ್ಲ ವೆಜಿಟೇಬಲ್ಸಲ್ಲಿ ಮಾಡಿರೋ ಥರ ಇತ್ತು.
ಮತ್ತು ಇಲ್ಲಿ ವೆರೈಟಿ ಆಫ್ ಹಲ್ವಾಸ್ ಇದ್ದು, ಇಲ್ಲ ಅಂದರೂ ಒಂದು 20 ವೆರೈಟೀಸ್ ಇತ್ತು ಅನಿಸುತ್ತೆ. ಬಟ್ ಏನು ತೊಗೊಳ್ಳಿಲ್ಲ, ಜಸ್ಟ್ ಹಾಗೆ ನೋಡ್ಕೊತಾ ಹೋದ್ವಿ. ಹಿಂಗೆ ಐಟಮ್ಗಳು ಸ್ವಲ್ಪ ನಮಗೆ ಯಾಕೋ ವರ್ತ್ ಅನ್ನಿಸ್ಲಿಲ್ಲ. ಸ್ವಲ್ಪ ಪ್ರೈಸ್ ಎಲ್ಲ ಸಿಕ್ಕಾಪಟ್ಟೆ ಹೈ ಹೇಳ್ತಾಯಿದ್ರು. ಅಂದರೆ ಒಳಗಡೆ ಬಂದಿದ್ದಾರಲ್ವ ಅವರು, ಒಂದೊಂದೇ ಅಂಗಡಿ ಇರೋದ್ರಿಂದ ಜಾಸ್ತಿ ಕೊಟ್ಟರು ತೊಗೊತಾರೆ ಅನ್ನೋ ಮೆಂಟಾಲಿಟಿ ಇಟ್ಕೊಂಡಿದ್ರೆ ಏನೋ ಗೊತ್ತಿಲ್ಲ, ಬಟ್ ಪ್ರೈಸ್ ಅಂತೂ ಸಿಕ್ಕಾಪಟ್ಟೆ ಹೈ ಇತ್ತು. ನಂತರ ಇಲ್ಲಿ ಇದೆಲ್ಲ ಮುಗೀತಿದ್ದಂಗೆ ಫಿಸಿಕಲ್ ಆ್ಯಕ್ಟಿವಿಟಿ ಎಂಟ್ರಿ ಆಗುತ್ತೆ. ಇಲ್ಲಿ ಒಂದು ಒಂದೊಂದು ಗೇಮಿಗೆ ಒಂದೊಂದು ಥರ ಪ್ರೈಸ್ ಇದೆ. ಈ ಮಕ್ಕಳು ಆಡೋದೆಲ್ಲ 80 ರುಪೀಸು, ದೊಡ್ಡವರು ಆಡೋದೆಲ್ಲ 100 ರುಪೀಸ್ ಥರ. ಮಕ್ಕಳೇನಾದ್ರೂ 6 ಇಯರ್ಸ್ ಬಿಲೋ ಇತ್ತು ಅಂತಂದರೆ ಅವ್ರಿಗೇನು ಪ್ರೈಸ್ ಇಲ್ಲ. ನಾವು ಒಂದು ಕೆಲವೊಂದು ಆ್ಯಕ್ಟಿವಿಟೀಸ್ ಎಲ್ಲ ಆಡಿದ್ವಿ, like dragon train, giant wheel, dance ಈ ಥರ ದೊಡ್ಡವರೆಲ್ಲ ಆಡಿದ್ವಿ. ಸೊ ಅದೇ ಆದಂಥ ಗೇಮ್ಸ್ ಎಲ್ಲ ಸಿಕ್ಕಾಪಟ್ಟೆ ಇತ್ತು. ಮೋಹಿತು ಕೂಡ ಆಟ ಆಡ್ದ. ಜಾಯಿಂಟ್ ವೀಲ್ ಆಡಬೇಕಾದ್ರಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಬೋದು, ಆದರೆ ಅಷ್ಟೇ ಭಯ ಕೂಡ ಇರುತ್ತೆ. ಈ ಡ್ರ್ಯಾಗನ್ ಟ್ರೈನ್ ಅಷ್ಟೊಂದೇನು ಇಷ್ಟ ಆಗಲಿಲ್ಲ, ಯಾಕೆಂದರೆ ಸಿಕ್ಕಾಪಟ್ಟೆ ಸ್ಲೋ ಇತ್ತು ಮತ್ತು ಜನಗಳು ಏನು ಜಾಸ್ತಿ ಇರಲಿಲ್ಲ. ಅಂದರೆ ಲೈಕ್ ನಾವೇ ಫಸ್ಟೇ ಹೋಗ್ಬಿಟ್ಟಿದ್ವಿ, ಅಂದರೆ 5:30ಗೆ ಹೋಗ್ಬಿಟ್ಟಿದ್ವಿ. ಅವಾಗ ಅವಾಗ ತಾನೇ ಎಲ್ಲ ಬರ್ತಾಯಿದ್ರು. ಸ್ವಲ್ಪ ಅಷ್ಟೊಂದು ಜನ ಇಲ್ಲದೆ ಹೋಗಿರೋದ್ರಿಂದ ಒಂದು ಇಬ್ಬರು ಮೂರು ಜನ ಇದ್ದಿದ್ದರಿಂದ ಅಷ್ಟೊಂದೇನು ಎಂಜಾಯ್ ಮಾಡೋಕ್ಕಾಗಲಿಲ್ಲ. ಪ್ರಾಕ್ಟೀಸ್ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ತಲೆ ಸುತ್ತಿ ತಿಂಡಿಗೆಲ್ಲ ಹೊರಗಡೆ ಬರೋ ಥರ ಆಗ್ತಾಯಿತ್ತು. ಮೋಹಿತು ಒಂದು 2-3 ಗೇಮೆಲ್ಲ ಆಡ್ದ. ಅವನಂತೂ ಯಾವುದೇ ಮಕ್ಕಳು ಗೇಮ್ಸ್ ಇದೆ ಅದೆಲ್ಲ ಬೇಕು ಅಂತ ಹೇಳಿ ಹಠ ಮಾಡ್ಕೊಂಡು ಅವನಂತೂ ಆಟ ಆಡ್ದ. ಗೇಮ್ಸ್ ಎಲ್ಲ ಆಡಿ ಮಧ್ಯದಲ್ಲಿ ಸ್ವಲ್ಪ ಬ್ರೇಕ್ ತೊಗೊಂಡು ಪಾಪ್ಕಾರ್ನ್ ಕೂಡ ತಿಂದ್ವಿ. ಅಲ್ಲೇ ಟೈಮ್ ಪಾಸ್ ಮಾಡ್ಬೇಕಾದ್ರೆ ನನಗೆ ಒಂದು ಯೂಟ್ಯೂಬರ್ ಕೂಡ ಸಿಕ್ಕಿದ್ರು. ಅವರು TV anchor ಕೂಡ ಅಂತೆ, ಪ್ರಭುಲಿಂಗ ಅಂತ ಹೇಳಿಬಿಟ್ಟು. ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿ, ಅವರು ಕೂಡ ಯೂಟ್ಯೂಬಿಗೆ ವಿಡಿಯೋ ಮಾಡ್ಕೊತಾ ಇದ್ರು. ಕೂಡ ಅವ್ರ ಹತ್ರ ಎಲ್ಲ ಕೇಳ್ಕೊಂಡು, ನಾನು ಇವಾಗ ಸ್ಟಾರ್ಟ್ ಮಾಡಿರೋದ್ರಿಂದ ಹೇಗೆ ಮಾಡೋದು ಮತ್ತು ಅವ್ರ ಜರ್ನಿ, ಯೂಟ್ಯೂಬ್ ಜರ್ನಿ ಎಲ್ಲ ಹೇಗಿತ್ತು ಅಂತ ಮಾತಾಡಿದೆ. ಅವರು ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ರು, ಕೂಡ ಎಲ್ಲ ಶೇರ್ ಮಾಡಿದ್ರು. ಅವ್ರು ಯೂಟ್ಯೂಬ್ಗೆ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಒಂದು ರಿವ್ಯೂ ಕೂಡ ತೊಗೊಂಡ್ರು. ವಿಡಿಯೋ ಎಲ್ಲ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ, ಬಟ್ ನಾವಂತೂ ಆ ಡೇ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿ ಕಂಪ್ಲೀಟ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಆದರೂ Bangalore ಇಂದ ಈ ವಿಡಿಯೋ ನೋಡ್ತಿದ್ರೆ ಖಂಡಿತ ಒಂದು ಆ ಪ್ಲೇಸಿಗೆ ವಿಸಿಟ್ ಮಾಡಿ. ಜೊತೆ ಮಕ್ಕಳನ್ನ ಕರ್ಕೊಂಡು ಹೋದಂತ ಅಂದರೆ ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ಮಕ್ಳ ಜೊತೆ ದೊಡ್ಡವರು ಕೂಡ ಎಂಜಾಯ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಟೈಮಿಂಗ್ಸ್ ಬಂದು ಎವ್ರಿ ಡೇ 5:30ಯಿಂದ 9 o'clockವರೆಗೂ ಇರುತ್ತೆ. ನಾನು ಡಿಸ್ಕ್ರಿಪ್ಷನೆಲ್ಲ ಹಾಕಿರ್ತೀನಿ. ಆದರೆ Laggere near Peenya 2nd stage GKW layout ಇದೆ, ಆ ಪ್ಲೇಸಲ್ಲಿ ಇದು ಇರೋದು. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಅಡ್ರೆಸ್ನ ಚೆಕ್ ಮಾಡಿ ಒಂದ್ಸಲಿ ಹೋಗ್ಬಿಟ್ಟು ಬನ್ನಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಯಿತು ಅಂದ್ಕೊತೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗಳು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆದಷ್ಟು ವಿಡಿಯೋ ಶೇರ್ ಮಾಡಿ, ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ. ಯಾರಾದ್ರೂ ಈ ವಿಡಿಯೋ ನೋಡ್ಕೊಂಡು ಈ ಪ್ಲೇಸಿಗೆ ಹೋಗಿದ್ರೆ ಕಮೆಂಟ್ ಮಾಡಿ, ನನಗೂ ಖುಷಿ ಆಗುತ್ತೆ. Thank you for watching. ಮತ್ತೆ ಸಿಗುವ ಮತ್ತೊಂದು ವಿಡಿಯೋದಲ್ಲಿ.